ಹಾಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ಲೈವ್ ಬಂದಿರುವ ಕಾರಣ ಈಗಾಗಲೇ ಡಿಸ್ಪ್ಲೇ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ. ಇದು ಬಹಳ ವೈರಲ್ ಆಗ್ತಾ ಇದೆ. ಹಾಗೆ ಸಾಕಷ್ಟು ನೊಂದ ಜನರ ಧ್ವನಿಯಾಗಿ ಇವತ್ತು ನಾನು ಮಾತಾಡಬೇಕು ಅಂತ ಲೈವ್ ಬಂದಿದ್ದೀನಿ. ಏನಪ್ಪ ವಿಶೇಷ ಅಥವಾ ಮತ್ತೆ ವಿಷಯ ಅಂತಂದರೆ, ಕಮರ್ಷಿಯಲ್ ಟ್ಯಾಕ್ಸ್. ಇವತ್ತು ಸಣ್ಣ ಪುಟ್ಟ ಅಂಗಡಿಗಳು, ಯಾಕೆ ಸ್ಟ್ರೀಟ್ ವೆಂಡರ್ಸು ಸೇರಿದಂತೆ ಕೊತ್ತಂಬರಿ ಸೊಪ್ಪು, ತರಕಾರಿ, ಹೂವು, ಹಣ್ಣು ಮಾರುವಂತಹ ಅಂಗಡಿಗಳಿಂದಾನೂ ಸಹ ಇವತ್ತು ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕು ಅಂತ ಹೇಳಿ ಈ ಸರ್ಕಾರಗಳು ಮುಂದೆ ಆಗ್ಬಿಟ್ಟಿದೆ. ಫೋನ್ಪೇ ಮುಖಾಂತರ, ಗೂಗಲ್ ಪೇ, Paytm ಯಾವುದೇ ಆಗಿರಲಿ, ಆನ್ಲೈನ್ ಟ್ರಾನ್ಸಾಕ್ಷನ್ ಮುಖಾಂತರ ಯಾರಾದರೂ ಪರ್ಚೇಸ್ ಮಾಡಿದರೆ, ಅದಕ್ಕೆ ಪೇ ಮಾಡಿದರೆ ಅದಕ್ಕೆ ಟ್ಯಾಕ್ಸ್ ಅಂತ ಕಲೆಕ್ಟ್ ಮಾಡ್ತಾ ಇದ್ದಾರಂತೆ. ಈಗ ಸಣ್ಣ ಪುಟ್ಟ ಅಂಗಡಿಯವರು ಅವರೇ ಏನು, ನಾನು ನೋಡಿರೋ ಪ್ರಕಾರ ನಮ್ಮ ಏರಿಯಾದಲ್ಲಿ ಸ್ಟ್ರೀಟಲ್ಲಿ ಅಂಗಡಿ ಇಟ್ಕೊಂಡು ತರಕಾರಿ ಮತ್ತು ಸೊಪ್ಪು, ಹಣ್ಣುಗಳು, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಳ್ಳೋಂತಹ ಏನು ಜನರು ಯಾರಿದ್ದಾರೆ, ನಾನು ನೋಡಿರೋ ಪ್ರಕಾರ ನಮ್ಮ ಏರಿಯಾದಲ್ಲಿ ರೈತರು ಅವರ ಜಮೀನಿಂದ ಬೆಳೆದಿರುವಂತಹ ತರಕಾರಿಗಳನ್ನು, ಸೊಪ್ಪನ್ನು ತಗೊಂಡು ಬಂದು ಇಲ್ಲಿ ಏನೋ ಅವ್ರ ಜೀವನೋಪಾಯಕ್ಕೆ ಮಾರ್ಕೊಳ್ತಾ ಇದ್ದಾರೆ. ಅದಕ್ಕೆ ಒಂದು ಸ್ಕ್ಯಾನರ್ ಕೊಟ್ಟು ತಗೊಂಡು ಆ ಸ್ಕ್ಯಾನರ್ ಮುಖಾಂತರ ಕಸ್ಟಮರ್ಸ್ ಪೇ ಮಾಡಿರ್ತಾರೆ ಅವ್ರ ಅಕೌಂಟ್ಗಳಿಗೆ. ಆ ಥರದವ್ರಿಗೆ 5 ವರ್ಷ 6 ವರ್ಷ ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿ ಇವತ್ತು GST department ಅವರು ಕಮರ್ಷಿಯಲ್ ಟ್ಯಾಕ್ಸ್ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಏನು ಇವತ್ತು ನೋಡಿರೋ ನ್ಯೂಸ್ ಪ್ರಕಾರ ನನಗೆ ಬಂದ ಮಾಹಿತಿ ಏನಂತಂದರೆ, ಒಬ್ಬರಿಗೆ 60 ಲಕ್ಷ, ಇನ್ನೊಬ್ರಿಗೆ 70 ಲಕ್ಷ, 1 ಕೋಟಿ ಚಿಲ್ಲರೆ ಈ ಥರ ಟ್ಯಾಕ್ಸ್ ಹಾಕಿದ್ದಾರಂತೆ ನಮ್ಮ GST department ಅವರು. ಇವರೆಲ್ಲ ನನಗೆ ಬರ್ತಾ ಇರುವಂತಹ ಕೋಪದಲ್ಲಿ ಏನು ಅನ್ಬೇಕು ಇವ್ರನ್ನಂತೂ ಗೊತ್ತಾಗ್ತಾ ಇಲ್ಲ. ಇವರೆಲ್ಲ ನಿಜವಾಗ್ಲೂ ಮನುಷ್ಯ ಅಲ್ಲ. ಈ ಭಾರತ ದೇಶವನ್ನ ಲೂಟಿ ಹೊಡ್ಕೊಂಡು ನಾಶ ಮಾಡೋದಕ್ಕೆ ಹುಟ್ಟಿರುವಂತಹ ಇಡಿಯಟ್ಸ್ ಅಂತಾನೆ ಹೇಳ್ಬೋದು. ಇವರೆಲ್ಲ ಎಜುಕೇಟೆಡ್ ಆಗಿ ಯಾಕೆ ಒಂದು ವಿದ್ಯಾವಂತರಿಗೆ ಒಂದು ಬೆಲೆ ಇತ್ತು. ಇವರೆಲ್ಲ ವಿದ್ಯಾಭ್ಯಾಸ ಪಡ್ಕೊಂಡು ಬಂದು ಇಲ್ಲಿ ಅಧಿಕಾರಿಗಳಾಗಿ ನಮ್ಮನ್ನ ತುಳಿತಾ ಇದ್ದು ಆ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಳ್ಳೋಂಥವ್ರಿಗೆ ಇಷ್ಟು ತೊಂದರೆ ಕೊಡ್ತಾ ಇದಾರಲ್ಲ, ಈ ಮನುಷ್ಯತ್ವ ಏನು ಇಲ್ವೇ ಇಲ್ವಾ ಇವ್ರುಗಳಿಗೆ ಅಂತ. ಇವರು ಸಂಪಾದನೆ ಮಾಡ್ಕೊಳ್ಳೋದ್ರ ಜೊತೆಗೆ ಈ ರಾಜಕಾರಣಿಗಳಿಗೆ ಒಂದಷ್ಟು ಲಂಚ ಕೊಡೋದ್ರ ಮುಖಾಂತರ ಜನರನ್ನ ಹಾಳು ಮಾಡ್ತಾ ಇದ್ದಾರೆ. ಇವ್ರಿಗೆ ವೋಟ್ ಹಾಕಿ ಗೆಲ್ಸಿ ಸಂಬಳ ಕೊಟ್ಟು ಟ್ಯಾಕ್ಸ್ ಕಟ್ಟಿ ನೀವು ಚೆನ್ನಾಗಿರಿ ನಾವು ಚೆನ್ನಾಗಿರ್ತೀವಿ ಅಂತ ಹೇಳಿ ಬಡವರು ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ರೆ ಇವತ್ತು ಕಮರ್ಷಿಯಲ್ ಟ್ಯಾಕ್ಸ್ ಬಂತು. ಇವಾಗ ಕಸಕ್ಕೆ ಬೆಂಗಳೂರು BBMP ಕ್ಷೇತ್ರಗಳಲ್ಲಿ ಕಸಕ್ಕೆ ಕಸ ವಿಲೇವಾರಿ ಮಾಡೋದಕ್ಕೆ 1 ಕೆಜಿಗೆ ಇಷ್ಟು ಅಂತ ಹೇಳಿ ಕಸಕ್ಕೆ ತ್ಯಾಜ್ಯಕ್ಕೆ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಚಾರ್ಜಸ್ ಜಾಸ್ತಿ ಆಗ್ಬಿಟ್ಟಿದೆ. ಇನ್ನು ಇವರು ಫ್ರೀ ಕೊಟ್ಟು ಏನ್ ಸಾಧನೆ ಮಾಡೋದಕ್ಕೆ ಹೊರಟಿದ್ದಾರೆ? ಈ ಟ್ಯಾಕ್ಸ್ಗಳು BJP, JDS, Congress ಕಾರ್ಯಕರ್ತರಿಗೆ ಅನ್ವಯಿಸಲ್ವಾ? ಅವ್ರು ಟ್ಯಾಕ್ಸ್ ಕಟ್ತಾ ಇಲ್ವಾ? ನನ್ಗಂತೂ ಗೊತ್ತಾಗ್ತಾ ಇಲ್ಲ. ತೀರಾ ಇಷ್ಟೆಲ್ಲ ಬಡವರಾಗಿ ನಿಮ್ಮನ್ನ ಮಾಡ್ತಾ ಇದ್ರು ಇನ್ನು ನಾನು ಆ ನಾಯಕನ ಚೇಳ, ಈ ನಾಯಕನ ಚೇಳ, ನಾನು MLA PA, ನಾನು MP PA ಅಂತ ಹೇಳಿ ಓಡಾಡ್ಕೊಂಡು ಅವ್ರ ಹಿಂದೆ ಒಂದಷ್ಟು ನಾಯಿಗಳ ತರ ಓಡಾಡ್ಕೊಂಡು ರೌಡಿಸಮ್ ಮಾಡ್ಕೊಂಡು ಬದುಕ್ತಾ ಇದ್ರು ಬಿಟ್ರೆ ನಿಮ್ಮ ಮನೆಗಳ, ನಿಮ್ಮ ಕುಟುಂಬಗಳ ಪರಿಸ್ಥಿತಿ ಒಂದು ಸಾರಿ ಆದ್ರೂ ನೋಡಿದೀರಾ? ಇವತ್ತು ಯಾವುದೇ ಪಕ್ಷಗಳಲ್ಲಿ, ಮೂರು ಪಕ್ಷಗಳಿಂದ ಗ್ರಾಮ ಪಂಚಾಯತಿಯಲ್ಲಿ ಗೆದ್ದಿರುವಂತಹ ಮೆಂಬರ್ಸ್ ಒಂದು ಕೆಲಸ ಮಾಡಕ್ ಆಗ್ತಾ ಇಲ್ಲ. ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಹಳ್ಳಿಗೆ ಮೆಂಬರ್ ಆಗ್ಬೇಕಂದ್ರೆ 40ರಿಂದ 50 ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ. ಎಲ್ಲಿಂದ ಅವ್ರು ತಂದು ಕೊಡೋದು? ಎಲ್ಲಿಂದ ಅವರು ಗೆಲ್ಲುವಂಥದ್ದು? ಹೇಗೆ ಕೆಲಸ ಮಾಡಕ್ ಸಾಧ್ಯ? ಹೇಗೆ ಸೇವೆ ಮಾಡೋದಕ್ಕೆ ಸಾಧ್ಯ? ಅವರು ಮನೆ ಮಠ ಬೀದಿ ಎಲ್ಲ ಬಿಟ್ಟು ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಆದ್ರೂ ನಾನು ಈ ಪಕ್ಷದವನೇ, ನನ್ನ MLA great, ನನ್ನ MP great ಅಂತ ಹೇಳಿ ಸುತ್ತಾಡ್ಕೊಂಡಿದ್ದೀರಾ. ನೀವೆಲ್ಲ ಯಾವಾಗ ಬುದ್ಧಿ ಕಲಿತಿರೋ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ಟ್ಯಾಕ್ಸ್ ಬೀಳ್ತಾ ಇದೆ, ಆದ್ರೂನು ಇನ್ನೂ ಬುದ್ಧಿ ಕಲ್ತಿಲ್ಲ. ಈ ಟ್ಯಾಕ್ಸ್ ಇಷ್ಟು ವೈರಲ್ ಆಗಿದ್ರು ಸಹ ಇನ್ನೂ ಜನರಿಗೆ ತಿಳಿತಾ ಇಲ್ಲ. ಆ ಜನರಿಗೆ ತಿಳಿಬೇಕು ಅಂತಂದ್ರೆ ಹೆಚ್ಚು ಶೇರ್ ಮಾಡ್ಬೇಕು, ಅದು ಮಾಡಲ್ಲ ನೀವು. ಯಾಕಂದ್ರೆ ಪಾಪ ನಿಮ್ಮ ಪಕ್ಷದ ಗೌರವ ಹಾಳಾಗತ್ತಲ್ವಾ? ಕೇಂದ್ರದಲ್ಲಿ ಒಂದು ಪಕ್ಷ ಕೂತ್ಕೊಂಡು ಅದು ಈ ತರ ಮಾಡಿ ಸಾಯ್ತಾ ಇದೆ, ಇಲ್ಲಿ ಒಂದು ಪಕ್ಷ ಕೂತ್ಕೊಂಡು ಈ ತರ ಮಾಡಿ ಸಾಯ್ತಾ ಇದೆ. ಜನರು ಅವರ ಗೋಲನ್ನ, ಅವರ ನಷ್ಟವನ್ನ, ಅವ್ರ ಕಷ್ಟವನ್ನ ಯಾರು ಹೇಳ್ಕೋಬೇಕು? ಯಾರ ಹತ್ರ ಹೋದ್ರೆ ಸೊಲ್ಯೂಷನ್ ಸಿಗುತ್ತೆ? ಇವತ್ತು ನ್ಯಾಯ ಅಂತ ಹೋಗಿ ಕೇಳಿದ್ರೆ ಜನರಿಗೇನೆ ಏನು ಒಡೆದು ಬಡ್ದು ಇದ್ ದರೋಡೆ ಮಾಡಿ ಕಳಿಸ್ತಾ ಇದ್ದಾರೆ. ಹೇಗೆ ಯಾರ ಹತ್ರ ಹೋಗ್ಬೇಕು? ರಾಜರು ದೇವ್ರು ಕೂತ್ಕೊಳ್ಳೋ ಸ್ಥಾನದಲ್ಲಿ ಇವತ್ತು ಕಳ್ಳರು, ಲೂಟಿಕೋರರು ಇವರೆಲ್ಲ ಕೂತ್ಕೊಂಡಿದ್ರೆ ಅವ್ರ ಹತ್ರ ಹೋಗಿ ನ್ಯಾಯ ಕೇಳಿದ್ರೆ ನ್ಯಾಯ ಎಲ್ಲಿಂದ ಸಿಗುತ್ತೆ ನಮ್ಗೆ? ಈ BJP, JDS, Congress ಅಲ್ಲಿ ಗೆದ್ದಿರುವಂತಹ ಮೆಂಬರ್ಗಳು ಎಷ್ಟೋ ಜನ ನಾವೇನು ಮಾಡಕ್ ಸಾಧ್ಯ ಆಗ್ತಾ ಇಲ್ಲ ಅಂತ ಅಂತಾರೆ ಬಿಟ್ರೆ ಮತ್ತೆ ಅವ್ರ MLA ಗೆಲ್ಬೇಕು ಅಂತ ಹೇಳಿ ಶ್ರಮ ವಹಿಸಿ ಅವ್ರ ಊರಲ್ಲಿರುವಂತಹ ಓಟನ್ನೆಲ್ಲ ಪಾಪಿಗಳಿಗೆ ಹಾಕ್ತಾ ಇದ್ದಾರೆ. ಅವ್ರ ಮುಖಾಂತರ ಇನ್ನೊಬ್ರು ಹಾಕ್ತಾ, ನಿಮ್ಗೆ ಹಿಂಗೆ ಆಗ್ಬೇಕು ಅನ್ಬೇಕು ಅಥವಾ ಪಾಪ ನಿಮ್ ಪರಿಸ್ಥಿತಿ ಅನ್ಬೇಕು, ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಯಾವಾಗ ನೀವೆಲ್ಲ ಬದಲಾವಣೆ ಆಗ್ತೀರಾ?
ನಿಮ್ಮ ಮಕ್ಕಳ ಭವಿಷ್ಯ ಏನು? ನೀವಿರ್ಬೇಕಾದ್ರೇನೆ ನಿಮ್ಮ ಸಮಸ್ಯೆಗಳಿಗೇನೆ ನ್ಯಾಯ ಕೊಡೋಕೆ, ಕೊಡ್ಸಕ್ಕೆ, ಪಡ್ಕೊಳ್ಳೋದಿಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ನಿಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯ ಹೇಗಿದೆ ಅಂತ ಒಂದ್ಸಾರಿ ಯೋಚನೆ ಮಾಡಿದ್ದೀರಾ? ಒಂದ್ ಸಮಸ್ಯೆ ಅಂತ ಅವ್ರು ನಿಮ್ಮ ಮಕ್ಕಳು ಅಲ್ದಾಡ್ತಾ ಇರ್ಬೇಕಾದ್ರೆ ಇವತ್ತು ಯಾರಾದ್ರೂ ಒಂದ್ ಏಟು ನಿಮ್ಮ ಮಕ್ಕಳನ್ನ ಹೊಡೆದ್ರೆ ಸಹಿಸಕ್ ಆಗಲ್ಲ ಅಲ್ವಾ? ಅಂಥದ್ದು ನಿಮ್ಮ ಮಕ್ಕಳನ್ನ ನಾಳೆ ದಿನ ಯಾವನೋ ಒಬ್ಬ ಈ ತರ ಗೆದ್ದಿರುವಂತಹ MLAನೋ ಅವನ್ ಮಗನೋ MPನೋ ಅವನ್ ಮಗನೋ ಬಂದು ರೇಪ್ ಮಾಡಿದ್ರೆ ನಿಮ್ಮ ಮನೆ ಹೆಣ್ಮಕ್ಳನ್ನ ಅವಾಗ ನಿಮ್ಗೆ ಆ ನೋವು ಗೊತ್ತಾಗತ್ತೆ. ನಿಮ್ಮ ಮಕ್ಕಳು ಯಾವುದೋ ಒಂದು ಕೆಲ್ಸದ ಮೇಲೆ ಹೋದಾಗ ಲಂಚ ತಗೊಳ್ಳೋದು ಅಥವಾ ನ್ಯಾಯಬದ್ಧವಾಗಿದ್ರು ಕೆಲಸ ಆಗ್ದಿರ ಮಾಡುವಂಥದ್ದು ಕೆಲಸ ಮಾಡಿದ್ರೆ ಅವಾಗ ಗೊತ್ತಾಗತ್ತೆ ನಿಮ್ಮ ಸಿಸ್ಟಮ್, ನೀವು ಮಾಡ್ತಾ ಇರುವಂತಹ ಪಾಪ ಕೆಲಸ ನಿಮ್ಮ ಮಕ್ಕಳಿಗೆ ಹೇಗ್ ತಟ್ಕೊಳ್ಳುತ್ತೆ ಅಂತ. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಹಂಗೋ ಹೆಂಗೋ ಜೀವನ ಕಟ್ಕೋಬೇಕಪ್ಪ ಅಂತ ಹೇಳಿ ಹಳ್ಳಿಗಳಲ್ಲಿ ಬದುಕೋದಿಕ್ ಆಗ್ತಾ ಇಲ್ಲ. ರೈತರು ಬೆಲೆ ಮಾಡೋದಿಕ್ಕೆ ಅವರ ಬೆಲೆಗೆ ಒಂದು ನಿಗದಿತ ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳಿ ಪಟ್ಟಣಗಳು ಸೇರ್ಕೊಂಡು ಬೆಂಗಳೂರಲ್ಲಿ ಅಷ್ಟು ಅಷ್ಟು ಬದುಕೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ರೆ ಇಲ್ಲಿ ಪ್ರತಿಯೊಂದಕ್ಕೂ ಟ್ಯಾಕ್ಸೆ, ಬದುಕಲೇಬಾರ್ದ? ಇವರ ಏನು ಒಂದು ಕ್ಷೇತ್ರಕ್ಕೆ ಒಂದು MLA ಗೆದ್ದಿದ್ದಾನೆ, ಅವನೇ ಜೀವನ ಪರ್ಯಂತ MLAನ? ನಿಮ್ಗಳಿಗೆ ಯೋಗ್ಯತೆ ಇಲ್ವಾ ಒಂದು MLA ಆಗಿ ನಿಮ್ಮ ಕ್ಷೇತ್ರವನ್ನ ಬದಲಾವಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾಪದ ಕೆಲಸ ಮಾಡ್ತಾ ಇದ್ದೀರಾ. ಒಂಚೂರು ಅರಿವಿಟ್ಕೊಳ್ಳಿ ನೀವೆಲ್ಲ ಸೇರ್ಕೊಂಡು. ಎಲ್ಲಿ ಸರ್ಕಾರಿ ಭೂಮಿ ಸಿಕ್ಕಿದ್ರು ನುಂಗಿ ನೀರ್ ಕುಡಿತಾ ಇದ್ದೀರಾ. ಎಸ್ಪೆಷಲಿ ಈ BJP, JDS, Congress ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ನಿಮ್ ಹಿಂದೆ MLAಗಳಿದ್ದಾರೆ, ನಿಮ್ ಹಿಂದೆ MPಗಳಿದ್ದಾರೆ, ಅವರು ಹೇಳ್ದಂಗೆ ಆಫೀಸರ್ಗಳು ಕೇಳ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲಿ ಸರ್ಕಾರಿ ಜಮೀನ್ ಸಿಕ್ಕಿದ್ರೆ ಅಲ್ಲೆಲ್ಲ ಲೂಟಿ ಮಾಡ್ಕೊಂಡು ನಾನ್ ಸಾಹುಕಾರ, ಏನೋ ಅಪ್ಪನ ಮನೆಯಿಂದ ಸಂಪಾದನೆ ಮಾಡಿ ಅಥವಾ ಕಷ್ಟಪಟ್ಟು ಬೇವು ಸುರಿಸಿ ಸಂಪಾದನೆ ಮಾಡಿದ್ರೆ ನಂಗೆ ಅಷ್ಟು ಎಕರೆ ಜಮೀನಿದೆ, ಇಷ್ಟು ಎಕರೆ ಜಮೀನಿದೆ ಅಂತ ಹೇಳಿ ಬೊಗಳ್ಕೊಂಡು ಸಾಯ್ತಾ ಇದ್ದೀರಾ. ಏನ್ ಎತ್ಕೊಂಡು ಹೋಗ್ತೀರಾ ತಲೆ ಮೇಲೆ ಹಾಕೊಂಡು? ಇವತ್ತು ಒಬ್ಬನಿಗಾದ್ರೂ ಯೋಗ್ಯತೆ ಇದೆಯಾ ಈ ಟ್ಯಾಕ್ಸ್ಗಳ ಬಗ್ಗೆ ಮಾತಾಡೋದಿಕ್ಕೆ? ನಿಮ್ಗೆ ಯಾರಿಗಾದ್ರೂ? ನಮ್ಗೇನೆ ಇಷ್ಟು ಕಷ್ಟಪಟ್ಟು ಇದ್ ಮಾಡ್ತಾ ಇದ್ರು ನಾವೇನೆ ಒಂದ್ ರೂಪಾಯಿ ಉಳ್ಸ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಪಡ್ತಾ ಇದೀವಿ. ಸಣ್ಣ ಪುಟ್ಟ ಜನರ ಪರಿಸ್ಥಿತಿ ಏನು? ಒಂಚೂರಾದ್ರೂ ನಿಮ್ಮ ಅಕ್ಕಪಕ್ಕದ ಮನೆಯವರಲ್ವಾ ಅವರು ಕಷ್ಟ ಪಡ್ತಾ ಇದ್ರೆ ನೀವು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಹಾಕೊಂಡು AC room ಅಲ್ಲಿ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ನೋಡ್ತಾ ಇದ್ದೀರಾ. ಒಂದು ಸತ್ಯ ಹೇಳ್ಕೊಡ್ತಾ ಇದ್ದೀರಾ ಅವ್ರಿಗೆ. ನಿಮ್ಮನ್ನ ನಂಬಿ ಒಂದು ಊರಿನ ಒಂದು ಗ್ರಾಮದ ಉದಾಹರಣೆನೇ ನಾನು ತಗೊಳ್ತೀನಿ. ಒಂದು ಊರಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಇದ್ದಾನಂತಂದ್ರೆ ಅವನ್ಗೆ ವೋಟ್ ಹಾಕಿ ಗೆಲ್ಸೋದು ನನ್ನ ಪರವಾಗಿ ಎಲ್ಲೋ ಹೋಗಿ ಮಾತಾಡ್ತಾನೆ, ನನ್ನ ಗ್ರಾಮಕ್ಕೆ ಈ ಅವಶ್ಯಕತೆ ಇದೆ ಅಂತ ಕೇಳ್ತಾನೆ, ನನ್ನ ಗ್ರಾಮ ಅಭಿವೃದ್ಧಿ ಆಗಿಲ್ಲ ಅಂತ ಕೇಳ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ನಿಮ್ಮಂತವ್ರಿಗೆ ವೋಟ್ ಹಾಕಿ ಗೆಲ್ಲಿಸ್ತಾರೆ. ಆದ್ರೆ ನೀವುಗಳು ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಊರ್ ಪರವಾಗಿ ಯಾರು ಮಾತಾಡ್ತಾ ಇಲ್ಲ. ನಿಮ್ಮ ಊರ್ಗೆ ಏನ್ ಬೇಕೋ ಅದು ಕೇಳ್ತಾ ಇಲ್ಲ. ನಿಮ್ಮ ಮನೆ ಬೆಳೆಯೋದಿಕ್ಕೆ ಏನ್ ಬೇಕು, ಅಥವಾ ನಿಮ್ಮ MLA ಗೆಲ್ಲೋದಕ್ಕೆ ಜನರನ್ನ ಹೇಗ್ ಮರಳು ಮಾಡ್ಬೇಕು, ಜನರನ್ನ ಹೇಗ್ ತಗೊಂಡು ಹೋಗ್ಬೇಕು? ರೈತರ ಭೂಮಿಗಳನ್ನ ನಾಶ ಮಾಡ್ತಾ ಇದ್ದೀರಾ, ನಿಮ್ಮ ಕುಟುಂಬಗಳನ್ನ ನಾಶ ಮಾಡ್ತಾ ಇದ್ದೀರಾ. ಏನ್ ಎತ್ಕೊಂಡು ಹೋಗೋಕೆ ನೀವೆಲ್ಲ ಹಿಂಗ್ ಮಾಡ್ತಾ ಇದ್ರು? ಒಂದ್ ಸ್ವಲ್ಪ ಸ್ವಾಭಿಮಾನ ಅನ್ನೋದು ಬೇಕಾಗಿಲ್ವಾ? ಇವತ್ತು ಟ್ಯಾಕ್ಸ್ ಕಟ್ತಾ ಇದಾರೆ, ಟ್ಯಾಕ್ಸ್ ಟ್ಯಾಕ್ಸ್ ಅಂತ ಹೇಳಿ ಸಾಯ್ತಾ ಇದಾರೆ. ಏನ್ ಟ್ಯಾಕ್ಸ್? ಈ ಪ್ರಕೃತಿ ನಮ್ಗೆ ಎಲ್ಲಾರ್ಗು, ನಾವು 100 ವರ್ಷ ಇರ್ತೀವಿ, ಒಂದು ಪ್ರಾಣಿ ಇದ್ದಂಗೆ 100 ವರ್ಷ ಇದ್ದು ಹೋಗುವಂತಹ ಜೀವಕ್ಕೆ ಪ್ರಕೃತಿ ಒಂದ್ ನೆಲೆ ಮಾಡಿಕೊಟ್ಟಿದೆ ನಾವು ಉಳ್ಕೊಳ್ಳೋದಿಕ್ಕೆ. ಏನು ಇರುವೆ, ಈ ಜಂತುಗಳು, ಪ್ರಾಣಿಗಳು ಹೇಗೆ ವಾಸ ಮಾಡ್ತಾವೋ ಅದೇ ತರ ನಾವು ವಾಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದ್ ಕಾರಣಕ್ಕೆ. ಆದ್ರೆ ಪ್ರಕೃತಿ ಇಷ್ಟೆಲ್ಲ ಜನರು ಮೋಸ ಹಾಕ್ತಾ ಹೋಗ್ತಾ ಮಾಡ್ತಾರೆ ಹೋಗ್ತಾರೆ ಅಂತ ಗೊತ್ತಿದ್ರೆ ನಿಜವಾಗ್ಲೂ ಅವತ್ತೇ ಮನುಷ್ಯನನ್ನ ಹುಟ್ಟಿಸ್ತಾ ಇಲ್ವೇನೋ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಆ ದೇವರನ್ನು ಸಹ ತುಂಬಾ ನೋವಲ್ಲಿ ಕೂತಿರ್ತಾನೆ. ಯಾಕಂದ್ರೆ ನಿಮ್ಮಂತ ಪಾಪಿ ಜನಕ್ಕೆ ಈ ಪ್ರಕೃತಿಯಲ್ಲಿ ಒಂದು ಬದುಕೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ನಲ್ಲ ಅಂತ ಹೇಳಿ ಜನರು ಬುದ್ಧಿ ಟ್ಯಾಕ್ಸ್ ಟ್ಯಾಕ್ಸ್ ಅಂತ ಹೋಗ್ತಾ ಇದ್ದೀರಲ್ಲ, ನೀವು ಯಾರು ವೋಟ್ ಹಾಕಿದ್ರಿ, ಇವ್ರು ಮಾಡ್ತಾ ಇರುವಂತ ಕೆಲಸ ಏನು ಎತ್ತ, ಯಾಕೆ ವೋಟ್ ಹಾಕ್ಬೇಕು ಅಂತ ನೀವು ಅರ್ಥ ಮಾಡ್ಕೊಳ್ಳೋವರೆಗೂ ನಿಮ್ಗೆ ಈ ಟ್ಯಾಕ್ಸ್ಗಳ ಶಿಕ್ಷೆ ಹಾಗೆ ಆಗುತ್ತೆ. ನೀವು ಬದಲಾವಣೆ ಆಗಿಲ್ಲ ಅಂತಂದ್ರೆ ನಿಮ್ಮ ಕಷ್ಟಗಳಿಗೆ ಹೊಣೆ ನೀವೇ ಆಗ್ತೀರಾ, ಬೇರೆಯವ್ರು ಆಗೋದಕ್ಕೆ ಸಾಧ್ಯ ಇಲ್ಲ. ಬ್ಲೈಂಡ್ ಆಗಿ ಇನ್ನೊಬ್ರಿಗೆ ವೋಟ್ ಹಾಕೋಕ್ಕಿಂತ ಮೊದಲು ಇವ್ರು ಏನ್ ಮಾಡ್ತಾರೆ, ಯಾವ ಉದ್ದೇಶಕ್ಕೋಸ್ಕರ ಇವ್ರು ರಾಜಕಾರಣಕ್ಕೆ ಬಂದಿದ್ದಾರೆ ಅಂತ ಒಂದು ಮಾತು ಅರ್ಥ ಮಾಡ್ಕೊಂಡ್ರೆ ಏನು, ಅರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಪುಂಡಿ ರೌಡಿಗಳು 100 ಜನ, ಒಂದ್ ಅಮ್ಮಮ್ಮ ಅಂದ್ರೆ ಸಾವಿರದ ಕೋಟಿಯಲ್ಲಿ ಸಾವಿರ ಎಲ್ಲಿ 1000 ಜನ ರೌಡಿಗಳಿಗೆ ಭಯ ಪಟ್ಕೊಂಡು ಕೇಳ್ದಾಗೆಲ್ಲ ಟ್ಯಾಕ್ಸ್ ಕಟ್ಕೊಂಡು ಕೇಳಿದಂಗೆಲ್ಲ ಕುಣ್ಕೊಂಡು ಅವರು ನಮ್ ಜನ ಬಲ ತೋರ್ಸ್ಬೇಕಂತ ಅಂದಿದ ತಕ್ಷಣ 500 ರೂಪಾಯಿ 1000 ಕೊಟ್ರೆ ಒಂದ್ ಬೀರ್ ಬಾಟಲು ಬಿರಿಯಾನಿ ಪ್ಯಾಕೆಟ್ ಕೂಡ ಅವ್ರ ಹಿಂದೆ ಹೋಗ್ತಾ ಇದ್ದೀರಲ್ಲ. ಅವತ್ತು ಹೋದವ್ರು ಇವತ್ತು ಟ್ಯಾಕ್ಸ್ ಬಗ್ಗೆ ಯಾಕೆ ಮಾತಾಡಲ್ಲ ನೀವು? ಇದು ನಿಮ್ಗೆ ಅನ್ವಯಿಸಲ್ವಾ? ನಿಮ್ಮ ಕುಟುಂಬಗಳು ಒಂದು ಮೊಬೈಲ್ ಶಾಪ್ ಇಟ್ಕೊಂಡಿರುವಂತಹ ಒಬ್ಬ ವ್ಯಕ್ತಿ ಮೊಬೈಲ್ ಶಾಪ್ ಅಲ್ಲೇ ಜೀವನ ಪರ್ಯಂತ ನಡೀತಾ ಇರ್ತಾನೆ. ಆದ್ರೆ ಅವನು ಯಾವ್ದೋ ಒಂದು ಪಕ್ಷ ಕಾರ್ಯಕರ್ತ ಆಗಿರ್ತಾನೆ. ಆದ್ರೆ ಆ ಪಕ್ಷದ ಕಾರ್ಯಕರ್ತ ಒಂದೇ ಮೊಬೈಲ್ ಶಾಪ್ ಅಲ್ಲಿ ಇರುವಂತವನು, ಆ ಪಕ್ಷದ MLA MP ಆದವನು ಎಕರೆಗಳ ಜಮೀನ್ ಆಗಿರುತ್ತೆ, ಬಂಗ್ಲೆಗಳು ಜಾಸ್ತಿ, ಎಲ್ಲಂದ್ರೆ ಅಲ್ಲಿ ಬಂಗ್ಲೆಗಳು ಮಾಡಿರ್ತಾರೆ, ಎಲ್ಲಂದ್ರೆ ಅಲ್ಲಿ ರೆಂಟಲ್ ಸೋರ್ಸ್ ಬರೋ ತರ ಪರಿಜ್ಞಾನ ಇಲ್ವಾ ನಿಮ್ಗೆ? ಯೋಚನೆ ಮಾಡೋ ಕೆಪಾಸಿಟಿ ಇಲ್ವಾ? ಯಾವಾಗಪ್ಪ ನಿಮ್ಗೆಲ್ಲ ಬುದ್ಧಿ ಬರುತ್ತೆ? ನಿಮ್ಮ ಮಕ್ಕಳಿಗೇನಾದ್ರೂ ಆದ್ರೂನು ಕೇಳುವಂತ ಧೈರ್ಯ ಇವತ್ತು ನೀವು ತೋರಿಸ್ತಾ ಇಲ್ಲ ಅಂತ ಪುಕ್ಕಳರಾಗಿದ್ದೀರಾ ನೀವು.
ಸತ್ಯವಂತರ ಹತ್ರ ಹೋಗಿ ಅವ್ರನ್ನ ಬೇಕಾದ್ರೆ ಕುಗ್ಸೋ ಪ್ರಯತ್ನ ಮಾಡ್ತೀರಾ. ಇಲ್ಲಿ ಲೂಟಿ ಹೊಡಿತಾ ಇದ್ರು ನಿಮ್ ಜೇಬಲ್ ಹಣ ಇಲ್ದಿರೋ ಹೋಗ್ತಾ ಇದ್ರು ಒಬ್ರು ಕೇಳೋದಿಲ್ಲ. ಮೊದ್ಲೆಲ್ಲ ಹಾಲಿನ ದರ ಏನಿತ್ತು, ಇವತ್ತು ಎಷ್ಟಾಗಿದೆ, ಯಾರ್ ಪಾಲಾಗ್ತಾ ಇದೆ ಹಣ? ಅವತ್ತಿಗೆ ಕಂಪೇರ್ ಮಾಡಿದ್ರೆ ಹಸುಗಳು ಇವತ್ತು ಜಾಸ್ತಿನೇ ಆಗಿದೆ, ಅವತ್ತಿಗೆ ಕಂಪೇರ್ ಮಾಡಿದ್ರೆ ಟೆಕ್ನಾಲಜಿ ಜಾಸ್ತಿ ಆಗಿದೆ. ಆದ್ರೂ ಬೆಲೆ ಏರಿಕೆ ಯಾಕಾಗ್ತಾ ಇದೆ? ಅವತ್ತು ಬೆಲೆ ಮಾರೋರು ಆರ್ಗ್ಯಾನಿಕ್ ಆಗಿ ಬೆಲೆ ಮಾಡ್ತಾ ಇದ್ರು, ಕ್ವಾಂಟಿಟಿ ಅನ್ನೋದು ಕಡಿಮೆ ಇತ್ತು. ಅವತ್ತಿಗೆ ಬೆಲೆ ಏನು 1 kg ಬೆಲೆ ಅದರ ಪ್ರೈಸ್ ಬಂದು ಕಡಿಮೆನೇ ಇತ್ತು. ಇವತ್ತು ಕ್ವಿಂಟಾಲ್ ಗಟ್ಲೆ ಒಂದು ಬಿಸ್ನೆಸ್ ತರಕ್ಕೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಬೆಲೆ ಮಾಡ್ತಾ ಇದ್ದಾರೆ ರೈತರು. ಆದ್ರೂ ತೊಗರಿ ಬೆಲೆಗೆ ರೇಟ್ ಜಾಸ್ತಿ ಯಾಕೆ? ಅನುಭವಿಸಿ. ನೀವು ಪ್ರಶ್ನೆ ಮಾಡೋವರೆಗೂ ನಿಮ್ ಕಷ್ಟಕ್ಕೆ ನೀವೇ ಕಾರಣ ಆಗಿರ್ತೀರಾ. ನಿಮ್ಮ ಕುಟುಂಬಗಳಿಗೆ, ನಿಮ್ಮ ಮಕ್ಕಳು ಏನೋ ದೊಡ್ಡದಾಗಿ ನಿಮ್ಮ ಮಕ್ಕಳ ಬಗ್ಗೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತೀರಾ ಮಾಡ್ತೀರಾ ಅಂತ ಸಾಯ್ತಿರಲ್ಲ, ನಿಮ್ಮ ಮಕ್ಕಳ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಅವ್ರ ಹಿಂದೆ ಹೋಗಿ ಜೈಕಾರ ಹಾಕೊಂಡು ಇನ್ನು ಗುಲಾಮರಾಗಿ ಇರೋದನ್ನ ಕಲ್ಸ್ಕೊಡ್ತಾ ಇದೀರಾ. ಪ್ರಶ್ನೆ ಮಾಡಿ ಯಾವ್ದಾದ್ರೂ ಒಂದು ಮಗು ಹೋಗಿ ಪ್ರಶ್ನೆ ಮಾಡಕ್ ಏ ನಮ್ಗೆ ಯಾಕೆ ಸುಮ್ನೆ ಇರೋ ಅನ್ನೋ ಹೇಳೋ ಮಟ್ಟಕ್ಕೆ ಕರ್ಕೊಂಡು ಹೋಗಿದ್ದೀರಾ. ಏನ್ರಿ ಕೊಡ್ತಾ ಇದೀರಾ ಭವಿಷ್ಯ ನಿಮ್ ಮಕ್ಕಳಿಗೆ? ಟ್ಯಾಕ್ಸ್ ಅವ್ರು ಒಂದೊಂದು ವಿಡಿಯೋ ಯೂಟ್ಯೂಬ್ ಅಲ್ಲಿ ಓಪನ್ ಮಾಡಿ ನೋಡಿ, ಕಮರ್ಷಿಯಲ್ ಟ್ಯಾಕ್ಸ್ ಹಾಕಿರೋರು ಎಷ್ಟು ನೊಂದುಕೊಂಡು ಬರ್ತಾರೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ 50 ಲಕ್ಷ 60 ಲಕ್ಷ ಟ್ಯಾಕ್ಸ್ ಹಾಕಿದ್ರೆ ಎಲ್ಲಿಂದ ಕಟ್ತಾರೆ ಅವರು? ಅವ್ರ ಜೀವನ ಕಟ್ಕೊಳ್ಳೋದಾ, ರೆಂಟ್ ಕಟ್ಟೋದಾ, ತಂದೆ ತಾಯಿಗೆ ಆರೋಗ್ಯದ ಸಮಸ್ಯೆ ಇದ್ರೆ ಹಾಸ್ಪಿಟಲ್ ತೋರ್ಸೋದಾ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಸೋದಾ, ಅವ್ರ ಜೀವನ ನೋಡ್ಕೊಳ್ಳೋದಾ, ಅಂಗಡಿಗೆ ಮೆಟೀರಿಯಲ್ ಪರ್ಚೇಸ್ ಮಾಡೋದಾ, ಏನಂತ ನೋಡ್ತಾರೆ? ಆ ತರದವ್ರಿಗೆ 60 ಲಕ್ಷ 70 ಲಕ್ಷ ಕೋಟಿ ಚಿಲ್ಲರೆ ನೀವು ಟ್ಯಾಕ್ಸ್ ಹಾಕ್ತೀರ ಅಂತಂದ್ರೆ ಮಾನವೀಯತೆ ಸತ್ತೋಗಿದ್ಯಾ ಈ ಆಫೀಸರ್ಗಳಿಗೆ? ಅವ್ರ ಹಂಗಾಗೋದಕ್ಕೆ ಕಾರಣ ಯಾರು? ನನಗೆ ಆಕ್ರೋಶ ನೋಡಿದ ತಕ್ಷಣ ಆಕ್ರೋಶ ಬಂದು ನಾನು ಮಾತಾಡ್ತಾ ಇದ್ದೀನಿ. ನಿಮ್ಗೆ ನಿಮ್ ನ್ಯಾಯ ಬೇಕು ಅಂತಂದ್ರೆ ಒಳ್ಳೆಯವ್ರ ಪರವಾಗಿ ನಿಲ್ಲಿ, ನಿಮ್ಗೆ ಒಳ್ಳೇದಾಗುತ್ತೆ. ಈ ಪಾಪಿ ಈ ಮೂರು ಪಕ್ಷಗಳ ಜೊತೆ ನಿಂತ್ರೆ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಬದುಕೋಂತ ಪರಿಸ್ಥಿತಿ ನಿಮ್ಗೆ ಬರುತ್ತೆ ಬಿಟ್ರೆ ಇನ್ನೊಬ್ರು ಭಯ ಪಡ್ಕೊಂಡು ಬದುಕೋಂತ ಪರಿಸ್ಥಿತಿ ಇಲ್ಲ ಅಂತಂದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಅರ್ಥನೇ ಇಲ್ಲ ಅವರು ಆ ಮೂರು ಪಕ್ಷಗಳ ಜೊತೆ ನಿಂತ್ರೆ. ಒಂದು ಬದಲಾವಣೆ ಬಯಸಿ, ಅವಾಗ ನಿಮ್ ಜೀವನಗಳು ಉದ್ಧಾರ ಆಗುತ್ತೆ. ಬದಲಾವಣೆನೇ ಬಯಸ್ತಾ ಇಲ್ಲ ಅಂತಂದ್ರೆ ಎಲ್ಲಿ ಉದ್ಧಾರ ಆಗಕ್ ಸಾಧ್ಯ? ಅಲ್ಲಿ ನೋಡಿದ್ರೆ ಕೂಲಿ ನಾಲಿ ಮಾಡ್ತಾ ಇರ್ತೀರಾ, ಅಲ್ಲಿ ನೋಡಿದ್ರೆ ಲೋನ್ಸ್ ಕಟ್ತಾ ಇರ್ತೀರಾ, ಇನ್ನು ಮತ್ತೊಂದ್ ಕಡೆ ಬಡವರಾಗಿ ಉಳ್ಕೊಂಡಿರ್ತೀರಾ. ಆದ್ರೂ ಪೌರುಷ ಸ್ವಾಭಿಮಾನ ಅಂತ ಬಂದಾಗ ಆ ಮೂರು ಪಕ್ಷಗಳ ಜೊತೆ ಮಾತಾಡಕ್ ಬರಲ್ಲ. ಜನರು ಏನೋ ಅಂದ್ಬಿಟ್ರೆ ಅದಕ್ಕೆ ಸ್ವಾಭಿಮಾನ ಅಡ್ಡಿ ಬರುತ್ತೆ. ರಾಜಕಾರಣಿಗಳು ನಿಮ್ಮನ್ನು ಕರ್ಕೊಂಡು ಬಾರೋ ಹೋಗೋ ಅಂದಾಗ ನಿಮ್ಗೆ ಸ್ವಾಭಿಮಾನ ಇಲ್ಲ. ಅವ್ರ ಪರವಾಗಿ ನಿಂತು ಜೈಕಾರ ಹಾಕಿದಾಗ ಸ್ವಾಭಿಮಾನ ಇಲ್ಲ. ಅವ್ರ ಪರವಾಗಿ ನಿಂತು ರೋಡಲ್ಲಿ ಹೋಗಿ ಫ್ಲಾಗ್ ಹಿಡ್ಕೊಂಡಾಗ ಸ್ವಾಭಿಮಾನ ಇಲ್ಲ. ಅವ್ರ ಪರವಾಗಿ ಹೋಗಿ ಬಾಟಲ್ ಇಟ್ಕೊಂಡು ಬೀರ್ ಕುಡ್ದಾಗ ಸ್ವಾಭಿಮಾನ ಇಲ್ಲ.
ಒಂದು ಸಮಾಜದ ಬಗ್ಗೆ ಗೊತ್ತಿರುವಂತ ಅವಳು ನಾನು ನಿಮ್ಮನ್ನ ನಾಶ ಆಗಿ ಹೋಗಿ ಅಂತ ಹೇಳಕ್ ನನ್ ಮನ್ಸು ಬರ್ತಾ ಇಲ್ಲ. ಆದ್ರೆ ಒಂದೇ ಒಂದು ಹೇಳ್ತೀನಿ, ಅವ್ರಗಳ ಹಿಂದೆ ಹೋದ್ರೆ ಮುಂದೊಂದ್ ದಿನ ಕಟ್ಟಿಟ್ಟ ಬುದ್ಧಿ ನಿಮ್ಮ ನಾಶವನ್ನು ಬಯಸ್ತಾ ಇದ್ದಾರೆ ಅವರು. ಈ ಮೂರು ಪಕ್ಷಗಳು ಒಂದೇ. ಅವರು ಕುಟುಂಬದ ಸದಸ್ಯರ ಮೇಲೆ ಬರ್ಬೇಕು ಅಂತ ಕೋರ್ಕೊಳ್ತಾರೆ ಬಿಟ್ರೆ ನಿಮ್ಗೆ ಒಳ್ಳೇದ್ ಮಾಡುವಂತ ಯಾವ ಮಾನವನು ಇನ್ನು ಹುಟ್ಕೊಂಡಿಲ್ಲ ಆ ಪಕ್ಷಗಳಲ್ಲಿ. ಅರ್ಥ ಮಾಡ್ಕೊಂಡು ಬುದ್ಧಿಯಿಂದ ಬದುಕೋದನ್ನ ಕಲೀರಿ. ರಾಜಕೀಯದ ಹಿಂದೆ ಹೋದ್ರೆ ಏನೂ ಬರೋದಿಲ್ಲ. ಒಳ್ಳೇದ್ ಮಾಡೋದಕ್ಕೆ ರಾಜಕಾರಣಕ್ಕೆ ಬನ್ನಿ, ಕೆಟ್ಟದ್ ಮಾಡೋದಿಕ್ಕಲ್ಲ. ಯಾವಾಗ ಬುದ್ಧಿ ಒಂದು ಕಾಲದಲ್ಲಿ ತಂದೆ ತಾಯಿ ಹೇಳ್ಕೊಡ್ತಾ ಇದ್ರು ಮಕ್ಕಳಿಗೆ, ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಇನ್ನೊಬ್ರಿಗೆ ವಂಚನೆ ಮಾಡಬಾರ್ದು ಅಂತ. ಇವತ್ತಿನ ಜನ ಏನ್ ಹೇಳ್ತಾ ಇದಾರೆ? ನೀನು ಕುಡ್ದಾದ್ರೂ ಕುಡಿ, ಬಿರಿಯಾನಿ ಆದ್ರೂ ತಿನ್ನು, ಕಷ್ಟ ಮಾತ್ರ ಪಡ್ಬೇಡ, ಐಷಾರಾಮಿಯಾಗಿರು, ಕಾಯಿಲೆ ಬಂದ್ರೂ ಪರವಾಗಿಲ್ಲ, ಆದ್ರೆ ಆ ಪಕ್ಷಕ್ಕೆ ವೋಟ್ ಹಾಕು. ಇವತ್ತು ಟ್ಯಾಕ್ಸ್ ಬಗ್ಗೆ ನೀವು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ, ದಯವಿಟ್ಟು ಕಾಮೆಂಟ್ ಮೂಲಕ ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕಂತಂದ್ರೆ ಒಳ್ಳೆ ವಿಚಾರಗಳನ್ನ ಮತ್ತೆ ಈ ರೀತಿ ಜನರಿಗೆ ಆಗ್ತಾ ಇರುವಂತಹ ಅಪಾಯಗಳನ್ನ ಜಾಗೃತಿ ಮೂಡಿಸ್ತಾ ಹೋದ್ರೇನೆ ಜನರ ಅಲ್ಲೋ ಇಲ್ಲೋ ಎಚ್ಚೆತ್ಕೊಳ್ಳುವಂತ ಕೆಲಸ ಆಗುತ್ತೆ. ದಯವಿಟ್ಟು ಯುವ ಜನರಾದ್ರೂ ಮುಂದೆ ಬನ್ನಿ, ಒಂದು ಒಳ್ಳೆ ಬದಲಾವಣೆ ಮಾಡೋಣ ಅಂತ ಹೇಗೆ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.